ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನನ್ನ Zodiac spiritual quest 6 ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಲವಾರು ಜನ ಕುಂಭಮೇಳಕ್ಕೆ ಹೋಗಬೇಕು, ಪವಿತ್ರ ಸ್ನಾನವನ್ನ ಮಾಡಬೇಕು ಅಂತೇಳಿ ಆಸೆ ಇರುತ್ತೆ. ಆದರೆ ಕೆಲವರಿಗೆ ಸಮಯದ ಅಭಾವ ಮತ್ತು ದುಡ್ಡಿರಲ್ಲ ಅವರ ಕೈಯಲ್ಲಿ. ಹಾಗಾಗಿ ಅಲ್ಲಿಯವರೆಗೂ ಅವರು ಹೋಗಿ ಬರಲಿಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ನೀವೆಲ್ಲರೂ ಕುಂಭಮೇಳಕ್ಕೆ ಹೋಗ್ಬೇಕಾ? ಉಚಿತವಾಗಿ, ಅದು ಕೂಡ ಕಡಿಮೆ ಅವಧಿಯಲ್ಲಿ, ಕಡಿಮೆ ಸಮಯದಲ್ಲಿ ನೀವು ಪುಣ್ಯ ಸ್ನಾನವನ್ನ ಮಾಡಿಕೊಂಡು ಸಾಧು ಸಂತರ ಆಶೀರ್ವಾದವನ್ನ ಪಡ್ಕೊಂಡು ಬರಬೇಕಾ? ಹಾಗಿದ್ರೆ ನಿಮಗೆ ಇಲ್ಲೊಂದು ಸುವರ್ಣ ಅವಕಾಶ ಇದೆ. ನೀವು ಕೂಡ ಕಡಿಮೆ ಅವಧಿಯಲ್ಲಿ, ಕಡಿಮೆ ಖರ್ಚಿನಲ್ಲಿ ಕುಟುಂಬ ಸಮೇತ ಈ ಕುಂಭಮೇಳಕ್ಕೆ ನೀವು ಹೋಗಿ ಬರ್ಬೋದಾಗಿದೆ. ಅದು ಹೇಗೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಾನೀಗ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ 144 ವರ್ಷದ ನಂತರ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಕೋಟ್ಯಾಂತರ ಜನ ಸಂಗಮ ತೀರ್ಥದಲ್ಲಿ ಮಿಂದೆದ್ದು ಮಹಾಕುಂಭಮೇಳಕ್ಕೆ ಸಾಕ್ಷಿ ಆಗ್ತಿದ್ದಾರೆ. ಬೇರೆ ಬೇರೆ ರಾಜ್ಯಗಳಿಂದ, ಹಲವಾರು ಕಡೆಗಳಿಂದ ಲಕ್ಷಾಂತರ ಜನ ಕುಂಭಮೇಳಕ್ಕೆ ಹೋಗ್ತಿರ್ತಾರೆ. ನಮ್ಮ ಕರ್ನಾಟಕದಿಂದಲೂ ಕೂಡ ಲಕ್ಷಾಂತರ ಜನ ಹೋಗಿ ಬರ್ತಿದ್ದಾರೆ. ಆದರೆ ಕೆಲವು ಜನರು ಇನ್ನೂ ಕೂಡ ಪರದಾಡ್ತಾ ಇದ್ದಾರೆ. ಟ್ರೈನ್ ಮತ್ತು ಫ್ಲೈಟು ಕೆಲವು ಕಡೆ ಬುಕ್ ಆಗ್ತಿಲ್ಲ. ಆಲ್ರೆಡಿ ಬುಕ್ ಮಾಡ್ಕೊಂಡಿದ್ರೆ ಆ ಟಿಕೆಟ್ ಎಲ್ಲ ಕ್ಯಾನ್ಸಲ್ ಆಗ್ತಾ ಇದೆ. ಯಾರಿಗೂ ಕೂಡ ಹೋಗಿ ಬರಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಅದರಲ್ಲೂ ಯಾವ ಜನರಲ್ಲಿ ಯಾರಿಗೆ ಓನ್ ವೆಹಿಕಲ್ ಇರುತ್ತೆ, ಅವರು ಕಾರು ಇತ್ಯಾದಿ ವಾಹನಗಳನ್ನ ಮಾಡಿಕೊಂಡು ಪ್ರಯಾಗ್ರಾಜ್ಗೆ ಕುಂಭಮೇಳಕ್ಕೆ ಹೋಗಿ ಬರ್ತಿದ್ದಾರೆ. ಇದೆಲ್ಲ ನಿಮಗೆ ಗೊತ್ತಿರ್ತಕ್ಕಂಥ ವಿಷಯ. ಸಾಕಷ್ಟು ಜನಕ್ಕೆ ಹೋಗ್ಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಕೆಲವರಿಗೆ ಹಣಕಾಸು ಸಮಸ್ಯೆ, ಫ್ಲೈಟಲ್ಲಿ 50,000ದಿಂದ ಇನ್ನೂ ಹೆಚ್ಚಿಗೆ ಖರ್ಚಾಗಬಹುದು. ಅದೇ ರೀತಿ ಟ್ರೈನ್ನಲ್ಲಿ 5,000ದಿಂದ 6,000 ಖರ್ಚಾಗಬಹುದು ಮತ್ತು ಸಮಯವೂ ಕೂಡ ಹೆಚ್ಚು ತಗೊಳ್ಕೊಳ್ಳುತ್ತೆ. ಬೇರೆ ಬೇರೆ ಖರ್ಚು ಲೆಕ್ಕ ಹಾಕಿದ್ರೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಕೆಲವರಿಗೆ ಸಮಯದ ಅಭಾವ, ರಜೆ ಇರಲ್ಲ, ಆಫೀಸ್ಗೆ ಹೋಗಿ ಬರ್ಬೇಕಾಗಿರುತ್ತೆ. ಕೊಡೋ ರಜದಲ್ಲಿ ಅಲ್ಲಿವರೆಗೂ ಹೋಗಿ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಲ್ಲೂ ಕೂಡ ಈಗ SSLC exam ಇನ್ನೇನು ಹತ್ತಿರದಲ್ಲೇ ಇದೆ. ನಮ್ಮ ನಮ್ಮ ತಂದೆ ತಾಯಂದಿರಿಗೆ ಅದು ಒಂದು ಭಯ ಇರುತ್ತೆ. ಮಕ್ಕಳಿಗಿನ ಹೆಚ್ಚಾಗಿ ತಂದೆ ತಾಯಂದಿರಿಗೆ ಭಯ ಜಾಸ್ತಿ ಇರುತ್ತೆ. ಮಕ್ಕಳು ಚೆನ್ನಾಗಿ ಓದಿ SSLC ಎಕ್ಸಾಮಲ್ಲಿ ಪಾಸ್ ಆಗಬೇಕು ಅಂತ ಹೇಳಿ. ಆದರೂ ಕೂಡ ಇವರಿಗೆಲ್ಲ ಹೋಗಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಪುಣ್ಯ ಸ್ನಾನ ತೀರ್ಥದಲ್ಲಿ ಮಿಂದೇಳಬೇಕು ಇಂತಹ ಸಂದರ್ಭದಲ್ಲಿ ಅನ್ನೋ ಒಂದು ಆಸೆ ಎಲ್ಲರಿಗೂ ಇದ್ದೇ ಇರುತ್ತೆ. ಇಂತಹವ್ರಿಗೆ ಇದು ಅದ್ಭುತವಾದಂತಹ ಅವಕಾಶ.
ಉಚಿತವಾಗಿ ಕುಂಭಮೇಳ ದರ್ಶನ ಮಾಡಿ ತ್ರಿವೇಣಿ ಸಂಗಮದಲ್ಲಿ ನೀವು ಮಿಂದೇಳಬಹುದು. ಸಾಧು ಸಂತರ ಆಶೀರ್ವಾದವನ್ನು ಕೂಡ ನೀವು ಪಡಿಬಹುದಾಗಿದೆ. ಅದು ಹೇಗಪ್ಪ ಅಂತ ಕೇಳ್ತೀರಾ? ಈಗ ನಾನು ಅದನ್ನ ಹೇಳ್ತೀನಿ. ಉಚಿತವಾಗಿ ಕುಂಭಮೇಳ ದರ್ಶನ, ಸಾಧು ಸಂತರ ಸಮಾಗಮ, ಅವರ ಆಶೀರ್ವಾದವನ್ನು ಪಡೆದು ನೀವು ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಬಹುದಾಗಿದೆ. ನೀವೇ ಸ್ವತಃ ಹೋಗಿ ಬರ್ಬೋದು. ಹೇಗೆ ಅಂದ್ರೆ, ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರೋ ಕುಂಭಮೇಳ ಈಗ ಹಲವಾರು ವರ್ಷಗಳಿಂದ ನಮ್ಮ ಕರ್ನಾಟಕದಲ್ಲೂ ಕೂಡ ಕುಂಭಮೇಳ ನಡೀತಾ ಇದೆ. ಇನ್ನೊಂದು ಅಥವಾ 2 ದಿನದಲ್ಲಿ ಅದು ಪ್ರಾರಂಭವಾಗುತ್ತೆ. ಅಂದ್ರೆ ನಾಳೆ ಫೆಬ್ರವರಿ 10ನೇ ತಾರೀಕಿನಿಂದ ಪ್ರಾರಂಭ ಆಗತ್ತೆ. ಇದಕ್ಕೆ ನಾವು ಜಾಸ್ತಿ ಖರ್ಚು ಇರೋದಿಲ್ಲ, ಸಮಯವೂ ಕೂಡ ತೆಗೆದುಕೊಳ್ಳೋದಿಲ್ಲ. ಕಡಿಮೆ ಸಮಯದಲ್ಲಿ ನಾವು ಕಡಿಮೆ ಖರ್ಚಿನಲ್ಲಿ ಹೋಗಿ ಬರ್ಬೋದಾಗಿದೆ. ಇದನ್ನ ನಾವು ದಕ್ಷಿಣದ ಪ್ರಯಾಗ್ರಾಜ್ ಅಂತ ಹೇಳ್ತೀವಿ. ಇಲ್ಲಿ ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿ ಈ ಒಂದು ಕುಂಭಮೇಳ ನಡೆಯುತ್ತೆ. ಪ್ರಯಾಗ್ರಾಜ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಅದು ಸುದ್ದಿಯಾಗಿದೆ, ಖ್ಯಾತಿಯನ್ನ ಪಡ್ಕೊಂಡಿದೆ. ಅದೇ ರೀತಿ ಇಲ್ಲೂ ಕೂಡ ಪವಿತ್ರವಾದ 3 ನದಿಗಳು ಸೇರಿ ಇದು ಕೂಡ ಸಂಗಮ ಕ್ಷೇತ್ರ ಆಗಿದೆ. ಸಂಗಮ ಕ್ಷೇತ್ರ ಅಂತ ಹೇಳಿ ಗುರುತಿಸಲ್ಪಟ್ಟಿದೆ. ಇಲ್ಲೂ ಕೂಡ ಅಷ್ಟೇ ಪವಿತ್ರತೆ ಇದೆ. ಪ್ರಯಾಗ್ರಾಜ್ನಷ್ಟು ಇದು ಸುದ್ದಿಯಾಗಿಲ್ಲ ಅಷ್ಟೇ. ಇದಕ್ಕೂ ಕೂಡ ಕರ್ನಾಟಕದಾದ್ಯಂತ ಬೇರೆ ಬೇರೆ ರಾಜ್ಯಗಳಿಂದ ಲಕ್ಷಾಂತರ ಜನರು ಸೇರ್ತಾರೆ. ನೀವು ಕೂಡ ಇಲ್ಲಿಗೆ ಬಂದು ಹೋಗ್ಬೋದಾಗಿದೆ. ಇದರ ಒಂದು ಡೀಟೇಲ್ಸ್ ಹೇಳಬೇಕು ಅಂತಂದ್ರೆ, ಇದು 3 ವರ್ಷಕ್ಕೊಮ್ಮೆ ನಡೆಯುತ್ತೆ. ಲಾಸ್ಟ್ ಟೈಮ್ನಲ್ಲಿ ಕೋವಿಡ್ ಇರೋ ಕಾರಣಕ್ಕೆ ಇದು ನಡೆದಿರಲಿಲ್ಲ, ಕ್ಯಾನ್ಸಲ್ ಆಗಿತ್ತು. ಈಗ 6 ವರ್ಷದ ನಂತರ ಕುಂಭಮೇಳ ನಡೀತಾ ಇದೆ. ಬಾಲಗಂಗಾಧರನಾಥ ಸ್ವಾಮೀಜಿಗಳು ಮತ್ತು ಇನ್ನೂ ಹಲವಾರು ಮಠಾಧಿಪತಿಗಳು, ಗುರೂಜಿಗಳು, ಗಣ್ಯರುಗಳು ಸೇರಿ ಟಿ ನರಸೀಪುರದಲ್ಲಿ ತ್ರಿವೇಣಿ ಸಂಗಮ ಇದೆ. ಅಲ್ಲೂ ಕೂಡ 3 ವರ್ಷಕ್ಕೊಮ್ಮೆ ಈ ಕುಂಭಮೇಳ ನಡೀಬೇಕು ಅಂತ ಹೇಳಿ ಆಚರಣೆಯನ್ನ ಜಾರಿಗೆ ತಂದಿರತಕ್ಕಂಥದ್ದು, ನಿರ್ಧಾರ ಮಾಡಿರ್ತಕ್ಕಂಥದ್ದು. ಅದರಂತೆ 1989ರಿಂದ ಈ ಆಚರಣೆಯನ್ನ ಜಾರಿಗೆ ತಂದಿರ್ತಾರೆ. 1989ರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕರ್ನಾಟಕ, ಅದರಲ್ಲೂ ಮೈಸೂರಿನ ಟಿ ನರಸೀಪುರದಲ್ಲಿ ಇದನ್ನ ಜಾರಿಗೆ ಮಾಡ್ತಾರೆ ಮತ್ತು ನಡೆಸ್ತಾರೆ. ಅಲ್ಲಿಂದ ಪ್ರತಿ 3 ವರ್ಷಕ್ಕೆ ಕುಂಭಮೇಳ ನಡೀತಾ ಬಂದಿದೆ. ಕೋವಿಡ್ ಇಂದ ಇದು ಕ್ಯಾನ್ಸಲ್ ಆಗಿತ್ತು. ಈಗ ತುಂಬಾ ಅಚ್ಚುಕಟ್ಟಾಗಿ ದೊಡ್ಡದಾಗಿ ಆರ್ಗನೈಸ್ ಮಾಡ್ತಿರ್ತಾರೆ. ಇದು ನಮ್ಮ ದಕ್ಷಿಣದ ಪ್ರಯಾಗ್ರಾಜ್ ಅಂತಾನೆ ಹೇಳ್ಬೋದು. ಟಿ ನರಸೀಪುರ ಮೈಸೂರಿನಿಂದ ತುಂಬಾ ಹತ್ತಿರ. ಈ ಒಂದು ನಮ್ಮ ದಕ್ಷಿಣದ ಕುಂಭಮೇಳ ನಡೆಯೋ ಡೇಟ್ ಯಾವ್ದಪ್ಪ ಅಂತಂದಾಗ, ಇದು ಇದೇ ತಿಂಗಳು ಫೆಬ್ರವರಿ 10ರಿಂದ ಪ್ರಾರಂಭ ಆಗಿ 10ನೇ ತಾರೀಕು, 11, 12ನೇ ತಾರೀಕು 3 ದಿನಗಳ ಕಾಲ ಮಾತ್ರ ಈ ಕುಂಭಮೇಳ ನಡೆಯುತ್ತೆ. ಇಲ್ಲೂ ಕೂಡ ತ್ರಿವೇಣಿ ಸಂಗಮ ಇದೆ. ಇಲ್ಲೂ ಕೂಡ ನೀವು ಪುಣ್ಯ ಸ್ನಾನ ಮಾಡ್ಕೊಳ್ಬಹುದಾಗಿದೆ. ಫೆಬ್ರವರಿ 10, 11, 12 3 ದಿನ ಮಾತ್ರ ಈ ಕುಂಭಮೇಳ ನಡೆಯುತ್ತೆ. ಇಲ್ಲಿ ಯಾವ ಯಾವ ನದಿಗಳು ಸಂಗಮ ಆಗುತ್ತೆ ಅಂತಂದ್ರೆ, ಅಲ್ಲಿ ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ, ಸರಸ್ವತಿ ಈ ಮೂರು ನದಿಗಳ ಸಂಗಮ ಆಗುತ್ತೆ. ಆದರೆ ಇಲ್ಲಿ ನಮ್ಮ ಮೈಸೂರಿನ ಟಿ ನರಸೀಪುರದಲ್ಲಿ ಕಾವೇರಿ, ಕಪಿಲ ಮತ್ತು ಗುಪ್ತಗಾಮಿನಿ ಅಥವಾ ಸ್ಫಟಿಕ ಸರೋವರದ ನದಿ, ಈ ಮೂರು ನದಿಗಳು ಸಂಗಮ ಆಗತ್ತೆ. ಇದು ಟಿ ನರಸೀಪುರದಲ್ಲಿ ಇದೆ. ಈ ಜಾಗದಲ್ಲೇ ಕುಂಭಮೇಳ ನಡೆಯೋದು. ಎಷ್ಟು ಜನ ಬೇಕಾದರೂ ಬರಬಹುದು. ಇದಕ್ಕೆ ಮೂರು ಕಡೆ ಪುಣ್ಯ ಸ್ನಾನ ಮಾಡೋದಕ್ಕೆ ಸ್ನಾನದ ಘಟ್ಟಗಳನ್ನು ಏರ್ಪಾಡು ಮಾಡಿದ್ದಾರೆ. ಎಲ್ಲೆಲ್ಲಿ ಅಂತ ಅಂದಾಗ ಅಗಸ್ತ್ಯೇಶ್ವರ ದೇವಾಲಯ, ಗಂಜಂ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ತಿರ ಮತ್ತು ಭಿಕ್ಷೇಶ್ವರ ಸ್ವಾಮಿ ದೇವಾಲಯ ಬಳಿ ಸ್ನಾನಘಟ್ಟಗಳ ವ್ಯವಸ್ಥೆ ಇರುತ್ತೆ. ಇಲ್ಲೂ ಕೂಡ ಲಕ್ಷಾಂತರ ಭಕ್ತರು ಬೇರೆ ಬೇರೆ ರಾಜ್ಯಗಳಿಂದ ಬರುವಂತಹ ನಿರೀಕ್ಷೆ ಇದೆ. ಅಲ್ಲಿಗೆ ಪ್ರಯಾಗ್ರಾಜ್ಗೆ ಹೋಗೋಕ್ಕೆ ಸಮಯ ಇರೋದಿಲ್ಲ, ದುಡ್ಡಿರೋದಿಲ್ಲ, ರಜಾ ಇರೋದಿಲ್ಲ ಅಂದವರು ಮೈಸೂರಿನ ಟಿ ನರಸೀಪುರದ ಈ ತ್ರಿವೇಣಿ ಸಂಗಮದ ಕುಂಭಮೇಳಕ್ಕೆ ಲಕ್ಷಾಂತರ ಜನರ ಜೊತೆ ನೀವು ಕೂಡ ಸಾಕ್ಷಿ ಆಗಬಹುದಾಗಿದೆ. ಆದರೆ ಇಲ್ಲೂ ಕೂಡ ನದಿ ನೀರು ಜಾಸ್ತಿ ಇರುತ್ತೆ, ಆಳ ಜಾಸ್ತಿ ಇರೋದ್ರಿಂದ ಮಕ್ಕಳನ್ನ ನೀವು ಕರೆದುಕೊಂಡು ಹೋಗಿದ್ರೆ ಸ್ವಲ್ಪ ಹುಷಾರಾಗಿರ್ಬೇಕು. ನದಿಯ ಆಳ ತುಂಬಾ ಜಾಸ್ತಿ ಇರುತ್ತೆ. ವಾಹನಗಳ ಪಾರ್ಕಿಂಗು ಕೂಡ ವ್ಯವಸ್ಥೆಯನ್ನ ಮಾಡಲಾಗಿದೆ. ವಾರಣಾಸಿಯಲ್ಲಿ, ಕಾಶಿಯಲ್ಲಿ ಹೇಗೆ ದೀಪಾರಾಧನೆ ನಡೆಯುತ್ತೋ ಅದೇ ರೀತಿ ಇಲ್ಲೂ ಕೂಡ ದೀಪಾರಾಧನೆ ನಡೆಯುತ್ತೆ. ಫೆಬ್ರವರಿ 11ನೇ ತಾರೀಕು ಈ ದೀಪಾರಾಧನೆ ನಡೆಯುತ್ತೆ. ಕಾಶಿ ವಾರಣಾಸಿಯಲ್ಲಿ ಹೇಗೆ ಗಂಗಾರತಿ ನಡೆಯುತ್ತೋ ಇಲ್ಲೂ ಕೂಡ ಅದೇ ರೀತಿ ನಮ್ಮ ಕಾವೇರಿ ಕಪಿಲಾ ನದಿಯ ಮಹಾರತಿ ನಡೆಯುತ್ತೆ. ಸೊ ಅಲ್ಲಿಗೆ ಯಾರು ಹೋಗ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಇಲ್ಲಿ ನಮ್ಮ ನಾಡಿನಲ್ಲಿ, ಅದರಲ್ಲೂ ಮೈಸೂರಿನ ಟಿ ನರಸೀಪುರದಲ್ಲಿ ನಡೆಯುವಂತಹ ಈ ಕುಂಭಮೇಳಕ್ಕೆ ನೀವು ಬರಬಹುದಾಗಿದೆ. ಕಾವೇರಿ, ಕಪಿಲಾ, ಗುಪ್ತಗಾಮಿನಿ ಈ ನದಿಗಳ ತ್ರಿವೇಣಿ ಸಂಗಮದಲ್ಲಿ ನೀವು ಕೂಡ ಪುಣ್ಯ ಸ್ನಾನವನ್ನ ಮಾಡಿಕೊಂಡು ಸಾಧು ಸಂತರ ಆಶೀರ್ವಾದವನ್ನ ನೀವು ಪಡಿಬಹುದಾಗಿದೆ. ಇಲ್ಲೂ ಸ್ನಾನ ಮಾಡಿದರೆ ಅಷ್ಟೇ ಪುಣ್ಯ ಲಭಿಸುತ್ತೆ. ನೋಡಿ, ಗಂಗೆಯಲ್ಲಿ ಮುಳುಗಿ ಎದ್ದಾಗ ಮಾತ್ರ ನಿಮಗೆ ಪಾಪ ಹೋಗಿ ಪುಣ್ಯ ಬರುತ್ತೆ. ಆದರೆ ಕಾವೇರಿ ನದಿಯ ಆಸುಪಾಸು ನೀವು ಓಡಾಡಿದ ಮಾತ್ರಕ್ಕೆ ಆ ಕಾವೇರಿ ನದಿಯ ಶಕ್ತಿಯ ಸೋಂಕು ನಮ್ಮ ಮನುಷ್ಯನಿಗೆ ಸೋಂಕಿದರೂ ಸಾಕು, ಮಹಾಪುಣ್ಯಕರ ಅಂತ ಹೇಳಿ ಶಾಸ್ತ್ರ ಪುರಾಣಗಳು ಹೇಳಿರುತ್ತೆ. ಹಾಗಿದ್ರೆ ಇನ್ಯಾಕೆ ತಡ, ಎಲ್ಲರೂ ಕೂಡ ಕುಟುಂಬ ಸಮೇತ ಈ ಒಂದು ದಕ್ಷಿಣದ ಕುಂಭಮೇಳಕ್ಕೆ ಸಾಕ್ಷಿಯಾಗೋಣ. ಕಡಿಮೆ ಖರ್ಚಿನಲ್ಲಿ ಕುಂಭಮೇಳಕ್ಕೆ ನೀವು ಹೋಗ್ಬೋದಾಗಿದೆ. ಪುಣ್ಯ ಸ್ನಾನವನ್ನ ಮಾಡಿಕೊಂಡು ಸಾಧು ಸಂತರ ಆಶೀರ್ವಾದವನ್ನ ಪಡಿಬಹುದಾಗಿದೆ. ಇವಿಷ್ಟು ಈ ವಿಷಯ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣಾರ್ಪಣಮಸ್ತು.